Hi guys, welcome back to Rscooking YouTube channel. ಇವತ್ತು ನಾನೊಂದು ಸ್ಪೆಷಲ್ಲಾಗಿ ಬದನೆಕಾಯಿ ಬರ್ತಾನ ರೆಡಿ ಮಾಡ್ತಾ ಇದ್ದೀನಿ. ಇದು ಸಮ್ಮರಲ್ಲಿ ಜಾಸ್ತಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಭಾಳ ತುಂಬ ಒಳ್ಳೆಯದು. ಇವಾಗ ಏನು ಮಾಡಬೇಕು ಅಂದರೆ, ಒಂದು ಬದನೆಕಾಯಿನ, ದಪ್ಪ ಬದನೆಕಾಯಿನ ತೊಗೊಳ್ಳಿ. ಚಿಕ್ಕದಾಗಿರೋ ಬದನೆಕಾಯಿನ ತೊಗೊಳಕ್ಕೆ ಹೋಗಬೇಡಿ. ದಪ್ಪ ಇರೋ ಬದನೆಕಾಯಿನ ತೊಗೊಂಡು ಅದರದ್ದು ಸೈಡಲ್ಲಿರೋ ಸಿಪ್ಪೆಯನ್ನು ತೆಗೆದು ಅದನ್ನೇನು ಮಾಡಬೇಕು, ಕ್ಲೀನಾಗೆ ವಾಶ್ ಮಾಡಿಕೊಂಡು ಸ್ವಲ್ಪ ಚಾಕುಲಿ ಈ ಥರ ಚಾಪ್ ಮಾಡಿ ಎಣ್ಣೆ ಹಚ್ಕೋಬೇಕು ಮೇಲ್ಗಡೆ. ನೀವು ಗ್ಯಾಸ್ ಮೇಲೆ ಸುಡ್ತಿದ್ರೆ ಎಣ್ಣೆ ಹಚ್ಕೊಂಡು ಸುಡಲೇಬೇಕು ಕಂಪಲ್ಸರಿ. ಇಲ್ಲ ನೀವು ಬೆಂಕಿಯಲ್ಲಿ ಸುಡ್ತಿದ್ರೆ ಡೈರೆಕ್ಟಾಗಿ ಬೆಂಕಿಯಲ್ಲೇ ಇಡ್ಬೋದು. ನೋಡಿ, ಈ ಥರ ಎಲ್ಲ ಕಡೆ ಸೈಡು ಎಣ್ಣೆನ ಕರೆಕ್ಟಾಗಿ ಹಚ್ಕೊಳ್ಳಿ. ಈ ಥರ ಎಣ್ಣೆ ಹಚ್ಚಿರೋದ್ರಿಂದ ಬೇಗನೆ ಸುಡುತ್ತಂತ ಎಣ್ಣೆ ಹಚ್ಚಿ ಸುಡ್ತಾರೆ ಗ್ಯಾಸ್ ಮೇಲೆ. ನೋಡಿ, ಇವಾಗ ಯಾವ ಥರ ಇಡಬೇಕಂತ ತೋರಿಸ್ತೀನಿ. ಫಸ್ಟಿಗೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸನ್ನು. ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬದನೆಕಾಯಿನ ಸುಡ್ಕೊಳ್ಳಿ. ಹಾಗೆ ಸ್ವಲ್ಪ ರೋಲ್ ಮಾಡ್ಕೋತ ಹೋಗಬೇಕು ಬದನೆಕಾಯಿ. ಹೈ ಫ್ಲೇಮಲ್ಲಿ ಇಟ್ಟಾಗ ರೋಲ್ ಮಾಡ್ಕೋತ ರೋಲ್ ಮಾಡ್ಕೋತು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ರೋಲ್ ಮಾಡ್ಕೋತ ರೋಲ್ ಮಾಡ್ಕೋತ ಸುಡಿ. ನೋಡಿ, ಇವಾಗ ಈ ಥರ ಒಂದೊಂದಾಗಿ ಸ್ವಲ್ಪ ಸ್ವಲ್ಪಾಗಿ ಸುಡ್ತಾ ಇರುತ್ತೆ. ಅದಕ್ಕೆ ಕಂಟಿನ್ಯೂಸ್ ಆಗಿ ರೋಲ್ ಮಾಡಬೇಕಂತೇನಿಲ್ಲ, ಒಂದು 10-10 ಸೆಕೆಂಡ್ ಬಿಟ್ಬಿಟ್ಟು ರೋಲ್ ಮಾಡ್ಕೊಳ್ಳಿ. ಸೈಡೆಲ್ಲ ಸುಟ್ಟಾದಮೇಲೆ ಈ ಥರ ಕೆಳಗಡೆ ಸುಡಬೇಕಂದ್ರೆ ಈ ಥರ ಬದನೆಕಾಯಿನ ಇಟ್ಬಿಡಿ. ಒಂದು ನಿಮಿಷ ಈ ಥರ ಇಟ್ಬಿಡಿ, ಎಲ್ಲ ಕಡೆ ಕವರ್ ಆಗಿಬಿಡುತ್ತದು. ನೋಡಿ, ಇವಾಗ ಬೇಗನೆ ಕವರ್ ಆಗುತ್ತಾ ಇದೆ. ಅದಕ್ಕೆ ಸ್ಟಾರ್ಟಿಂಗ್ ಬಂದುಬಿಟ್ಟು ಹೈ ಫ್ಲೇಮಲ್ಲಿ ಇಡಿ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸುಟ್ಕೋತಾ ಇರಿ. ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ಕವರ್ ಆಗಿಬಿಟ್ಟಿದೆ. ಲಾಸ್ಟಲ್ಲಿ ಕವರ್ ಆಗ್ತಾ ಬಂದಾಗ ಲೋ ಫ್ಲೇಮಲ್ಲಿ ಇಡಿ, ಯಾಕೆಂದರೆ ಒಳಗಡೆ ಇರೋ ಬದನೆಕಾಯಿ ಸ್ವಲ್ಪ ಮೆತ್ತಗಾಗಬೇಕು. ನೋಡಿ, ಇವಾಗ ಕರೆಕ್ಟಂಗೆ ಈ ಥರ ಬಂದಿದೆ ನಂದು.
ಇದನ್ನು ಹಿಂದ್ಗಡೆ ಇರೋದು ತುಂಬನ್ನು ತೆಗೆದುಬಿಡಿ. ಅದನ್ನು ಸ್ವಲ್ಪ ಆರಕ್ಕಿಡಬೇಕು. 1-2 ಮಿನಿಟ್ಸ್ ಆರಕ್ಕಿಟ್ಟು ಈ ಥರನ ಕಟ್ ಮಾಡ್ಕೊಳ್ಳಿ, ಇಲ್ಲ ಸುಡೋ ಚಾನ್ಸಸ್ ಇರುತ್ತದು. ಈ ಥರ ಸಿಪ್ಪೆನ ಬಿಡಿಸ್ಕೋಬೇಕು. ಸುಡ್ತಾ ಇರುತ್ತೆ, ಸಾವಕಾಸಾಗಿ ಸಿಪ್ಪೆನ ಬಿಡಿಸ್ಕೊಳ್ಳಿ. ನೋಡಿ, ಈ ಥರ ಬಂದಿದೆ. ಲಾಸ್ಟಲ್ಲಿ ಸಿಪ್ಪೆ ಬಿಡಿಸ್ಕೊಂಡ್ಮೇಲೆ ಈ ಥರ ಬರುತ್ತೆ. ಕಲರ್ ವೈಟ್ ಹಂಗೆ ಇರಬಾರ್ದು, ಸ್ವಲ್ಪ ಬ್ರೌನ್ ಕಲರಿಂದ ಇರಬೇಕು. ಇವಾಗ ಏನು ಮಾಡ್ಕೋಬೇಕಂದ್ರೆ, ಒಂದು ಕುಟ್ಟಣಿಗೆನ ತೊಗೊಂಡು ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಕುಟ್ಟಬೇಕು. ಫಸ್ಟಿಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಕುಟ್ಕೊಳ್ಳಿ. ಸಣ್ಣ ಸಣ್ಣಾಗಿರಬೇಕು ಬೆಳ್ಳುಳ್ಳಿ, ತರಿ ತರಿ ದಪ್ಪ ದಪ್ಪಾಗಿ ಕುಟ್ಟಕ್ಕೆ ಹೋಗಬೇಡಿ. ಬದನೆಕಾಯಿನ ಹಾಕ್ಕೊಳ್ಳಿ ಅದ್ರ ಒಳಗಡೆ. ಈಗ ಅದನ್ನು ಅಷ್ಟೇ, ಜಾಸ್ತಿ ಏನು ಕುಟ್ಟಬೇಕಂತೇನಿಲ್ಲ, ಬೇಗನೆ ಆಗಿಬಿಡುತ್ತದು ಒಂದು ನಾಲ್ಕೈದು ಸಲ ಕುಟ್ಟಿದ್ರೆ. ಸ್ವಲ್ಪ ಉಪ್ಪು ಹಾಕೋಬಿಡಿ. ಉಪ್ಪು ಹಾಕ್ಕೊಂಡು ಕುಟ್ಟೋದ್ರಿಂದ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ಫಸ್ಟಿಗೆ ಉಪ್ಪು ಹಾಕ್ಕೊಂಡು ಕುಟ್ಬಿಡಿ. ಇವಾಗ ಮಸಾಲೆ ಖಾರ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಇದು ಡಿಫ್ರೆಂಟಾಗಿ ಟೇಸ್ಟ್ ಇರಲಿ ಅಂತ ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಆಯ್ತು ನೋಡಿ, ಇಷ್ಟು ಬೇಗನೆ ಕುಟ್ಟಬೇಕಂತ ಏನಿಲ್ಲ, ಜಾಸ್ತಿ ಬೇಗನೆ ಮುಗಿದೋಗುತ್ತೆ. ಎಲ್ಲ ಮಿಕ್ಸ್ ಆಗೋ ತನಕ ಈ ಥರ ಮಾಡಿ. ಇವಾಗ ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು, ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಭಾಳ ಸಣ್ಣ ಇರಬೇಕು ಈರುಳ್ಳಿ. ಈರುಳ್ಳಿ ಹಾಕಿದ್ಮೇಲೆ ಈ ಥರ ಬರೀ ಮಿಕ್ಸ್ ಮಾಡ್ಕೊಳ್ಳಿ, ಕುಟ್ಟಕ್ಕೆ ಹೋಗಬೇಡಿ, ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಬೌಲಲ್ಲಿ ಸಪ್ರೇಟಾಗಿ ತೆಗೀರಿ.
ಇದನ್ನು ನೀವು ಜಾಸ್ತಿ ಹೊತ್ತು ಇಡೋಕೆ ಹೋಗಬಾರ್ದು. 1ರಿಂದ 2 ಅವರ್ ಅಷ್ಟೇ ಇಡಬೇಕು, ಜಾಸ್ತಿ ಹೊತ್ತು ಇಟ್ಟು ತಿನ್ನಬಾರ್ದು ಇದನ್ನು. ಇವಾಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡಿ ತಿನ್ಬೋದು. ನೋಡಿ ಎಷ್ಟು ಕರೆಕ್ಟಾಗಿ ಎಷ್ಟು ರುಚಿಯಾಗಿ ಬಂದಿದೆ ಅಂತ, ತುಂಬ ಟೇಸ್ಟಿಯಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಇಷ್ಟ ಆಗಿತ್ತಂದರೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಇದೇ ಥರ ವೆರೈಟಿ ಆಫ್ ಅಡುಗೆನ ತೋರಿಸ್ತಾ ಇರ್ತೀನಿ. ಸೊ ನೋಟಿಫಿಕೇಷನ್ ಮೂಲಕ ತಲುಪ್ತಾ ಇರುತ್ತೆ. So thank you for watching and bye bye.